ಭಾರತದಲ್ಲಿ ವೈಶಂಪಾಯನರು ಜನಮೇಜಯನಿಗೆ ಪಾಂಡವರ ಕಥೆ, ಅದರಲ್ಲೂ ವಿಶೇಷವಾಗಿ ಪಾಂಡವರು ರಾಜಸೂಯ ಯಾಗ ಮಾಡಿದ ಕಥೆಯನ್ನು ತಿಳಿಸ್ತಾ ಇದ್ದಾರೆ. ಅದರಲ್ಲಿ ಆ ರಾಜಸೂಯ ಯಾಗದ ಮುಖ್ಯವಾದಂತಹ ಭಾಗ ಅಗ್ರ್ಯಪೂಜೆ. ಅಂದರೆ ಬಂದಂತಹ ಅತಿಗಳಲ್ಲಿ ಅತಿಥಿಗಳಲ್ಲಿ ಯಾರಿಗೆ ಮೊದಲ ಗೌರವ ಕೊಡುವುದು ಅಂತ ಪ್ರಶ್ನೆ ಬಂದಾಗ ಭೀಷ್ಮಾಚಾರ್ಯರು ಅದಕ್ಕೆ ಅರ್ಹನಾದವನು ಕೃಷ್ಣನೇ ಅಂತ ತಾವು ಹೇಳಿದ್ದಾರೆ. ಅದೇ ರೀತಿ ಸಹದೇವ ಕೃಷ್ಣನನ್ನು ಕರ್ಕೊಂಡು ಬಂದಿದ್ದಾನೆ, ಅವನಿಗೆ ಅಗ್ರಪೂಜೆ ಮಾಡಬೇಕು ಅಂತ ಅಣಿ ಮಾಡ್ಕೊಳ್ತಾ ಇರಬೇಕಾದ್ರೇ ಎದ್ದಂತಹ ಶಿಶುಪಾಲ ತಾನು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾನೆ. ಇದು ಸರಿಯಾದದ್ದೇ ಅಲ್ಲ ಇದು ಅಂತ ಬಹಳಷ್ಟು ನಿಂದನೆಯನ್ನು ಮಾಡಿದ ಕೃಷ್ಣನಿಗೆ, ಭೀಷ್ಮಾಚಾರ್ಯರಿಗೆಲ್ಲ. ಅದಕ್ಕೆ ಪ್ರತಿಯಾಗಿ ಭೀಷ್ಮಾಚಾರ್ಯರು ಕೃಷ್ಣನಿಗೆ ಯಾಕೋಸ್ಕರ ಅಗ್ರಪೂಜೆಯನ್ನು ಮಾಡ್ತಾ ಇರುವಂತಹದ್ದು ಅಂತ ವಿವರಿಸಲಿಕ್ಕೋಸ್ಕರ ಕೃಷ್ಣನ ಮಹಿಮೆಯನ್ನು ತಿಳಿಸ್ಕೊಂಡು ಬರ್ತಾ ಇದ್ದಾರೆ. ಸಾಕ್ಷಾತ್ ನಾರಾಯಣನೇ ಯಾರು ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯ ಮುಂತಾದವುಗಳನ್ನು ಮಾಡ್ತಾ ಇದ್ದಾನೋ ಅಂತಹ ದೇವರೇ ಕೃಷ್ಣನಾಗಿ ಬಂದಿದ್ದಾನೆ ಅಂತ ಕೃಷ್ಣನ ಮಹಿಮೆಗಳನ್ನು ತಾವು ಪ್ರತಿಪಾದನೆಯನ್ನು ಮಾಡ್ಕೊಂಡು ಹೋಗ್ತಾರೆ. ಹಾಗೆಯೇ ಆ ಭಗವಂತನೇ ನಾರಾಯಣನೇ ಪರಶುರಾಮನಾಗಿ ಬಂದದ್ದು, ನರಸಿಂಹನಾಗಿ ಬಂದದ್ದು, ವಾಮನನಾಗಿ ಬಂದದ್ದು, ಹಾಗೆಯೇ ರಾಮನಾಗಿ ಬಂದದ್ದು ಎಲ್ಲವನ್ನು ತಿಳಿಸ್ಕೊಂಡು ಬರ್ತಾರೆ. ಒಂದು ರೀತಿಯಿಂದ ಎಲ್ಲ ಕಥೆಗಳು ಮಹಾಭಾರತದಲ್ಲಿ ಬಹಳ ಚೆನ್ನಾಗಿ ಬರುವಂಥದ್ದು ಇದೇ ಘಟ್ಟದಲ್ಲಿ. ಇನ್ನು ಕೃಷ್ಣನ ಕಥೆಯನ್ನು ಕೂಡ ಇಲ್ಲಿ ತಿಳಿಸ್ಕೊಂಡು ಹೋಗ್ತಾರೆ. ಭೂದೇವಿ ತನಗೆ ಭಾರ ಆಗಿದೆ ಅಂತ ಹೋಗಿ ದೇವತೆಗಳ ಬಳಿ ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದು, ದೇವತೆಗಳು ಬ್ರಹ್ಮದೇವರನ್ನು ಮುಂದೆ ಮಾಡಿಕೊಂಡು ಹೋಗಿ ದೇವರ ನಾರಾಯಣನ ಬಳಿ ಪ್ರಾರ್ಥನೆ ಮಾಡಿಕೊಂಡಿದ್ದು, ನಾರಾಯಣ ತಾನು ಆ ಭೂಮಿಯ ಭಾರವನ್ನು ನಾಶ ಮಾಡಲಿಕ್ಕೆ, ದುಷ್ಟ ದೈತ್ಯರನ್ನು ಸಂಹಾರ ಮಾಡಲಿಕ್ಕೋಸ್ಕರ ಹುಟ್ಟಿ ಬರ್ತೇನೆ ಅಂತ, ಅಂದರೆ ಅವತಾರ ಮಾಡಿ ಬರ್ತೇನೆ ಅಂತ ಮಾತು ಕೊಟ್ಟಿದ್ದು, ಎಲ್ಲ ಕಥೆಯನ್ನು ತಿಳಿಸ್ಕೊಂಡು ಬರ್ತಾರೆ. ಕೃಷ್ಣನಾಗಿ ಅವತಾರ ಮಾಡಿ ಬಂದದ್ದು, ಕೃಷ್ಣನಾಗಿ ಅವತಾರ ಮಾಡಬೇಕಾದ್ರೆ ಏನೇನು ಘಟಿಸಿತು ಅದನ್ನೆಲ್ಲ ಹೇಳ್ತಾರೆ. ನಂತರ ಆ ಪೂತನಿ ಹಕ್ಕಿಯ ರೂಪದಲ್ಲಿ, ಪಕ್ಷಿಯ ರೂಪದಲ್ಲಿ ಬಂದಂತಹ ಪೂತನಿಯನ್ನು ಸಂಹಾರ ಮಾಡಿದ್ದು, ಶಕಟಾಸುರನ ಗಾಡಿಯ ರೂಪದಲ್ಲಿ ಬಂದ ಶಕಟಾಸುರನನ್ನು ಸಂಹಾರ ಮಾಡಿದ್ದು, ತೃಣಾವರ್ತ, ಯಮಳಾರ್ಜುನ ಭಂಜನ ಅಂದರೆ ಎರಡು ಮತ್ತಿ ಮರವನ್ನು ಮುರಿದಿದ್ದು, ಎಲ್ಲವನ್ನು ತಿಳಿಸ್ಕೊಂಡು ಬರ್ತಾರೆ. ಶಕಟಾಸುರನ ಸಂಹಾರ, ತೃಣಾವರ್ತನ ಸಂಹಾರ, ಹಾಗೆಯೇ ಈ ಎರಡು ಮತ್ತಿ ಮರವನ್ನು ಎಲ್ಲವನ್ನು ತಿಳಿಸ್ಕೊಂಡು ಬರ್ತಾರೆ. ನಂತರ ಕೃಷ್ಣ ರುಕ್ಮಿಣಿಯನ್ನು ವಿವಾಹವಾದದ್ದು ಎಲ್ಲವನ್ನು ತಿಳಿಸ್ಕೊಂಡು ಬಂದರು. ಬಾಣಾಸುರನೊಟ್ಟಿಗೆ ಯುದ್ಧ ಮಾಡಿದ್ದು, ಕೃಷ್ಣ ತಾನು ರಾಜ್ಯಭಾರವನ್ನು ಮಾಡಿದ, ಯಾವ ರೀತಿ ಹದಿನಾರು ಸಾವಿರದ ನೂರೆಂಟು ಸ್ತ್ರೀಯರೊಂದಿಗೆ ತಾನು ಇಡೀ ಭೂಮಂಡಲವನ್ನು ಆಳಿದ, ರಾಜನಾಗದೇ ಇದ್ದರೂ ಕೂಡ ಯಾವ ರೀತಿ ರಾಜ್ಯಭಾರ, ಇದನ್ನೆಲ್ಲ ತಿಳಿಸ್ಕೊಂಡು ಬಂದರು. ತಿಳಿಸ್ಕೊಂಡು ಬಂದ ನಂತರ ಇಂತಹ ಕೃಷ್ಣ ತಾನಿಲ್ಲಿ ಎಷ್ಟು ವರ್ಷಗಳ ಕಾಲ ಕಾಣಿಸಿಕೊಂಡಿದ್ದ, ಅಲ್ಲಿವರೆಗೆ ದ್ವಾರಕೆಯಲ್ಲಿದ್ದ. ಯಾವಾಗ ಕೃಷ್ಣ ತಾನು ಅವತಾರ ಸಮಾಪ್ತಿ ಮಾಡಿದ ಆಗ ಆ ಇಡೀ ದ್ವಾರಕಾ ಪಟ್ಟಣ ಅನ್ನುವಂಥದ್ದು ಸಮುದ್ರದ ಪಾಲಾಯಿತು ಅನ್ನುವುದನ್ನು ಕೂಡ ಮಹಾಭಾರತ ಬಹಳ ಸ್ಪಷ್ಟವಾಗಿ ತಿಳಿಸ್ತದೆ. ಇದನ್ನು ಮಹಾ ಭಾಗವತವೂ ಕೂಡ ತಿಳಿಸ್ತದೆ, ಮಹಾಭಾರತವೂ ಕೂಡ ಸ್ಪಷ್ಟವಾಗಿ ತಿಳಿಸ್ತದೆ. ತಾಂ ಸೂರ್ಯ ಸದನ ಪ್ರಖ್ಯಾಂ ಮನೋಜ್ಞಾಂ ಶಾರ್ಂಗಧನ್ವನ ವಿಸೃಷ್ಟಾಂ ವಾಸುದೇವೇನ ಸಾಗರ ಪ್ಲಾವಯಿಷ್ಯತಿ. ಕೃಷ್ಣ ಯಾವಾಗ ಅದನ್ನು ಬಿಟ್ಟ ಆವಾಗ ಇಡೀ ಕಾಡಿನಿಂದ ಸಹಿತವಾದಂತಹ ಎಲ್ಲ ಸಂಪತ್ತಿನಿಂದ ಸಹಿತವಾದ ದ್ವಾರಕಾಪಟ್ಟಣ ಸಮುದ್ರ ಪಾಲಾಗುತ್ತದೆ. ಇನ್ನು ಆಗಿಲ್ಲ ವಾಸ್ತವಿಕವಾಗಿ ಭೀಷ್ಮಾಚಾರ್ಯರು ಮುಂದೆ ಏನಾಗಲಿಕ್ಕಿದೆ ಅದನ್ನೇ ಈಗಲೇ ತಿಳಿಸ್ತಾ ಇದ್ದಾರೆ. ಯಾಕಂದರೆ ಕೃಷ್ಣ ಇನ್ನೂ ಇದ್ದಾನೆ ದ್ವಾರಕಾಪಟ್ಟಣದಲ್ಲಿ, ಇನ್ನೂ ಸ ಅನೇಕ ವರ್ಷಗಳಿರ್ತದೆ. ಹಾಗಿದ್ದರೂ ಹೇಳ್ತಾ ಇರು ಸಾಗರ ಅದನ್ನು ಮುಳುಗಿಸಿ ಬಿಡ್ತದೆ. ಅಂದರೆ ಕೃಷ್ಣನಲ್ಲದೆ ಸುರಾಸುರ ಮನುಷ್ಯೇಷು ನಾಭೂನ್ನ ಭವಿತಾ ಕ್ವಚಿತ್ ಯಸ್ತಾ ಮಧ್ಯವಸದ್ರಾಜ ಅನ್ಯತ್ರ ಮಧುಸೂದನಾಥ್. ಯಾಕಂದರೆ ಕೃಷ್ಣನನ್ನು ಬಿಟ್ಟು ಮತ್ತಾರು ಕೂಡ ಆ ದ್ವಾರಕಾಪಟ್ಟಣದಲ್ಲಿ ವಾಸ ಮಾಡುವವರಿಲ್ಲ, ವಾಸ ಮಾಡುವ ಅರ್ಹತೆ ಇಲ್ಲ. ಅದಕ್ಕೋಸ್ಕರ ಆ ಸಮುದ್ರ ಪಾಲಾಗಿ ಬಿಡುತ್ತದೆ ಆ ದ್ವಾರಕಾಪಟ್ಟಣ ಅಂತ ತಿಳಿಸ್ತಾ, ಭ್ರಾಜಮಾನಸ್ತು ಬಹವೋ ವೃಷ್ಣಂಧಕ ಮಹಾರಥಾಃ ತಜ್ಜುಷ್ಟಂ ಪ್ರತಿಪದ್ಯಂತೆ ನಾಕಪೃಷ್ಟಂ ಗತಾಸವಃ. ಯಾರು ಆ ಕೃಷ್ಣನೊಟ್ಟಿಗಿದ್ದರು ಯಾದವರು, ಆ ಎಲ್ಲ ಯಾದವರು ಕೂಡ ಮರಣಾನಂತರ ತಾವು ಹೋಗಿ ಸ್ವರ್ಗ ಸದ್ಗತಿಯನ್ನು ಹೊಂದುತ್ತಾರೆ. ಯಾಕಂದರೆ ಕೃಷ್ಣನೊಟ್ಟಿಗಿದ್ದದ್ರಿಂದಲೇ. ಹೀಗೆ ಆ ಭಗವಂತ ನಾರಾಯಣನೇ ಕೃಷ್ಣನಾಗಿ ಬಂದದ್ದು. ಅದಕ್ಕೋಸ್ಕರ ಆ ಕೃಷ್ಣನನ್ನು ಅಳಿಯಲಿಕ್ಕೆ ಯಾರ ಕೈಯಿಂದಲೂ ಸಾಧ್ಯವೇ ಇಲ್ಲ. ಅಪ್ರಮೇಯ ಅಯೋ ಅನಿಯೋಜ್ಯಶ್ಚ. ಹೀಗೆ ಅಂತ ಕೃಷ್ಣನನ್ನು ಯಾರಿಗೂ ಲೆಕ್ಕಾಚಾರ ಮಾಡಲಿಕ್ಕೆ ಬರೋಲ್ಲ. ಯಾಕಂದರೆ ಆ ರೀತಿ ಅಪರಂಪಾರವಾಗಿರುವಂಥವನು ಕೃಷ್ಣ. ಅಷ್ಟು ಮಾತ್ರ ಅಲ್ಲ, ಯಾರ ಅಳತೆಗೂ ನಿಲುಕದವ, ಯಾರ ನಿಯಂತ್ರಣಕ್ಕೂ ನಿಲುಕದವ, ಸ್ವತಂತ್ರನಾಗಿರುವವ ಕೃಷ್ಣ. ತತ್ರ ಕಾಮಗಮೋವಶಿ, ಎಲ್ಲಿಗೆ ಬೇಕೋ ಅಲ್ಲಿಗೆ ಹೋಗ್ತಾನೆ ಕೃಷ್ಣ, ಎಲ್ಲವನ್ನ ತನ್ನ ಹಿಡಿತದಲ್ಲಿ ಇಟ್ಟುಕೊಂಡಿದ್ದಾನೆ. ಮೋದತೆ ಭಗವಾನ್ ಭೂತೈಹಿ ಬಾಲಃ ಕ್ರೀಡನ ಕೈನಿವ. ಆ ಭಗವಂತ ಯಾವ ರೀತಿ ಮಕ್ಕಳು ಆಟ ಸಾಮಾನೊಟ್ಟಿಗೆ ಆಟ ಆಡ್ತಾನೆ, ಆ ರೀತಿ ಈ ಜಗತ್ತಿನೊಟ್ಟಿಗೆ ಆಟ ಆಡ್ತಾನೆ ಅಂದರೆ ಲೀಲೆ ಭಗವಂತನಿಗೆ ಯಾವುದೂ ಕಷ್ಟ ಇಲ್ಲ, ಎಲ್ಲವನ್ನ ಭಗವಂತ ಲೀಲೆಯಿಂದ ಆಟದಿಂದ ತಾನು ಆಡ್ಕೊಂಡು ಹೋಗ್ತಾನೆ ಅಂತ ಹೇಳ್ತಾ, ನೈಷಗರ್ಭದ್ವಮಾಪೇದೆ ನಯೋನ್ಯಾಮಾವಸತ್ಪ್ರಭು. ನಮ್ಮಂತೆ ಕೃಷ್ಣ ಹೋಗಿ ಅಮ್ಮನ ಹೊಟ್ಟೆಯನ್ನು ಸೇರಿಕೊಂಡಿದ್ದಲ್ಲ. ನಮ್ಮಂತೆ ಹೇಳ್ತ ಹೇಳಿದ್ರೆ ನಾವು ಪ್ರಾರಬ್ಧದಿಂದಾಗಿ ನಮಗೆ ಇಷ್ಟ ಇದೆಯೋ ಇಲ್ವೋ ಒಂದು ಗೊತ್ತಿಲ್ಲ, ಹೋಗಿ ಅಮ್ಮನ ಗರ್ಭದಲ್ಲಿ ಸೇರಿಕೊಳ್ಳುತ್ತೇವೆ, ಒಂಬತ್ತು ತಿಂಗಳುಗಳ ಕಾಲ ಒದ್ದಾಡ್ತೇವೆ. ಆಮೇಲೆ ಪ್ರಸೂತಿ ಬಾಯಿ ಯಾವಾಗ ನೂಗ್ತದೆ ಆಗ ಬಲವಂತವಾಗಿ ಹೊರಗೆ ನೂಕಲ್ಪಡ್ತೇವೆ. ಕೃಷ್ಣ ಹಾಗಲ್ಲ, ತನ್ನ ಇಚ್ಛೆಯಂತೆಯೇ ದೇವಕಿಯ ಗರ್ಭವನ್ನು ಸೇರಿದ, ತನ್ನ ಇಚ್ಛೆಯಂತೆಯೇ ಒಳಗೆ ಆನಂದವಾಗಿದ್ದ, ತನ್ನ ಇಚ್ಛೆಯಂತೆಯೇ ಒಳಗೆ ಹೊರಗೆ ಬಂದ ಆನಂದವಾಗಿ ಅಮ್ಮನ ಒಳಗಿನಿಂದ. ಈ ರೀತಿ ಪ್ರತಿಯೊಂದೂ ಕೂಡ ಭಗವಂತನದ ಆನಂದವಾಗಿರುವಂಥದ್ದು, ನಮ್ಮ ಹಾಗೆ ಅಲ್ಲ ಅಂತ ಭೀಷ್ಮಾಚಾರ್ಯರು ಬಹಳ ಸ್ಪಷ್ಟ ಹೇಳ್ತಾ ಇದ್ದಾರೆ. ಈ ರೀತಿ ಎಲ್ಲರಿಗಿಂತಲೂ ವಿಶಿಷ್ಟನಾಗಿರುವುದರಿಂದಾಗಿ ಕೃಷ್ಣನಿಗೆ ನಾವು ಈ ಅಗ್ರಪೂಜೆಯನ್ನು ಮಾಡ್ತಾ ಇದ್ದೇವೆ. ಯಥಾ ಬುದ್ಬುಧ ಉತ್ಥಾಯ ತತ್ರೈವ ಪ್ರವಿಲೀಯತೆ ಚರಾಚರಾಣಿ ಭೂತಾನಿ ತಥಾ ನಾರಾಯಣೇ ಸದಾ. ಈ ಜಗತ್ತು ಅನ್ನುವಂಥದ್ದು ಯಾವ ರೀತಿ ಅಂತ ಹೇಳಿದರೆ, ಈ ನೀರಿನಿಂದ ಗುಳ್ಳೆ ಉಂಟಾಗ್ತದೆ.
ಆ ಗುಳ್ಳೆ ಸ್ವಲ್ಪ ಹೊತ್ತಿರ್ತದೆ, ಆಮೇಲೆ ಗುಳ್ಳೆ ಒಡೆದು ನೀರಿನಲ್ಲೇ ಸೇರಿಕೊಳ್ಳುತ್ತದೆ. ಆ ಅದರಲ್ಲಿರುವಂಥ ನೀರಿನ ಹನಿಗಳೇನಿದೆ ಮತ್ತೆ ಆ ನೀರಿನಲ್ಲೇ ಸೇರಿಕೊಳ್ಳುತ್ತದೆ. ಹಾಗೆಯೇ ಈ ಜಗತ್ತು ಭಗವಂತನಿಂದಾಗಿಯೇ ಬರ್ತದೆ, ಭಗವಂತನ ರಕ್ಷಣೆಯಲ್ಲಿ ಇರ್ತದೆ, ಕಡೆಗೆ ಭಗವಂತನನ್ನು ಹೋಗಿ ಸೇರ್ತದೆ. ಹೀಗೆ ಎಲ್ಲವೂ ಜಗತ್ತು ಕೃಷ್ಣನ ಅಧೀನವಾಗಿರುವಂಥದ್ದು ಅಂತ ಈ ರೀತಿ ಭೀಷ್ಮಾಚಾರ್ಯರು ಸ್ಪಷ್ಟವಾಗಿ ನ ಪ್ರಮಾತುಂ ಮಹಾಬಾಹು ಶಕ್ಯೋಯಂ ಮಧುಸೂದನಃ ಪರೋ ಹಿ ಪರಮಸ್ತಸ್ಮಾತ್ ವಿಶ್ವರೂಪಾನ್ನ ವಿದ್ಯತೆ. ಕೃಷ್ಣನನ್ನು ಹೀಗೆ ಅಂತ ಯಾರಿಗೂ ಹೇಳಲಿಕ್ಕೆ ಬರೋಲ್ಲ, ಯಾಕಂದ್ರೆ ಅವನು ವಿಶ್ವರೂಪನಾಗಿರುವವ. ಯಾರು ಉತ್ತಮರು ಅಂತಿದ್ದರು ಉತ್ತಮರಿಗೂ ಉತ್ತಮನಾದಂತಹ ಸರ್ವೋತ್ತಮನಾದವ ಕೃಷ್ಣ ಅಂತ ಹೇಳಿ ಭೀಷ್ಮಾಚಾರ್ಯರು ಸ್ಪಷ್ಟವಾಗಿ ಅಲ್ಲಿ ಪ್ರತಿಪಾದನೆ ಮಾಡಿ ಅದರಿಂದಾಗಿ ಅವನಿಗೆ ನಾವು ಅಗ್ರಪೂಜೆಯನ್ನು ಕೊಡ್ತಾ ಇದ್ದೇವೆ ಅಂತ ಹೇಳ್ತಿ ಹೇಳಿದ್ರು. ಉಳಿದವರು ಯಾರೂ ಮಾತಿಲ್ಲ. ಸಹದೇವ ಅವಾಗ ಎದ್ದು ನಿಂತು ಹೇಳ್ತಾನೆ, ಯಾರು ಕೃಷ್ಣನಿಗೆ ಅಗ್ರಪೂಜೆ ಮಾಡುವುದು ಬೇಡ ಅಂತ ಹೇಳಿ ವಿರೋಧವನ್ನು ವ್ಯಕ್ತಪಡಿಸ್ತೀರಿ ಬನ್ನಿ, ನಾವು ಯುದ್ಧಕ್ಕೆ ತಯಾರಿದ್ದೇನೆ ನಾನು ಅಂತ ಹೇಳ್ತಾನೆ. ಅವರೊಟ್ಟಿಗೆ ನಾನು ಯುದ್ಧವನ್ನು ಮಾಡಲಿಕ್ಕೆ ತಯಾರಿದ್ದೇನೆ, ಯಾರಿಗಾದರೂ ವಿರೋಧ ಇದೆಯಾ? ವಿರೋಧ ಇದ್ದರೆ ಎದ್ದು ನಿಲ್ಲಿ ಅಂತ ಹೇಳ್ತಾನೆ. ಒಬ್ಬರೇ ಒಬ್ಬರು ಎದ್ದು ನಿಲ್ಲಿಲ್ಲಂತ, ಎಲ್ಲರೂ ಸುಮ್ಮನೆ ಕೂತ್ರಂತೆ. ವಾಸ್ತವಿಕವಾಗಿ ಅಲ್ಲಿಗೆ ಬರೀ ಮನುಷ್ಯರು ಮಾತ್ರ ಅಲ್ಲ, ಋಷಿಗಳು ಮಾತ್ರ ಅಲ್ಲ, ಬ್ರಹ್ಮಾದಿ ದೇವತೆಗಳು ಬಂದು ಕೂತಿದ್ದಾರಂತೆ ಆ ಸಭೆಗೆ. ಹೇಗಂದರೆ ಮನುಷ್ಯರ ಹಾಗೇನೆ, ಮನುಷ್ಯರ ರೂಪದಲ್ಲೇ ಬಂದು ಕೂತಿದ್ದಾರಂತೆ ಬ್ರಹ್ಮಾದಿ ದೇವತೆಗಳು ಕೂಡ. ಯಾರೂ ಅವ್ರ ಬಗ್ಗೆ ಗೊತ್ತಿದೆಯೋ ಅವ್ರಿಗೆ ಮಾತ್ರ ಗೊತ್ತು, ಇವರು ಬ್ರಹ್ಮದೇವರು, ಇವರು ಇಂಥವರು, ಇವನು ಶಿವ, ಎಲ್ಲರೂ ಗೊತ್ತು. ಇಲ್ಲದೇ ಇದ್ದರೆ ಮಾ ಮನುಷ್ಯರೇ ಅಂತ ಆ ರೀತಿ ಕೂತಿದ್ದಾರಂತೆ ಅವರು. ಅವರೆಲ್ಲರೂ ಕೂಡ ಸುಮ್ಮನಿದ್ದಾರಂತೆ. ಆಗ ನಾರದರಿಗೆ ಖುಷಿಯೋ ಖುಷಿಯಂತೆ. ನಾರದರು ಕೆಳಗೆ ಕೃಷ್ಣಾಜಿನ ಹಾಕೊಂಡು ಕೂತಿದ್ರಂತೆ. ಆ ಕೃಷ್ಣಾಜಿನವನ್ನು ಎತ್ತಿ ತಾವು ಕುಣಿಲಿಕ್ಕೆ ಶುರು ಮಾಡಿದ್ರಂತೆ. ಕೃಷ್ಣನಿಗೆ ಸರಿಸಾಡಾದವ್ರು ಯಾರೂ ಇಲ್ಲ ಅಂತ. ಈ ರೀತಿ ನಾರದರು ಕೃಷ್ಣಾಜಿನವನ್ನು ತಾನು ಎತ್ತಿ ಕುಣಿತಾ ಇದ್ದಾರಂತೆ ಒಂದೇ ಸಮನೆ. ಅಷ್ಟು ಮಾತ್ರ ಅಲ್ಲ, ಒಂದು ಮಾತು ಹೇಳ್ತಾರೆ ಆವಾಗ ನಾರದರು ಇಡೀ ಸಭೆಗೆ ಕೇಳುವಂತೆ ಏನಂದರೆ, ಕೃಷ್ಣಂ ಕಮಲ ಪತ್ರಾಕ್ಷಂ ನಾರ್ಚ ಇಷ್ಯಂತಿ ಯೇ ನರಾಹ ಜೀವನ್ ಮೃತಾಸ್ತು ತೇ ಜ್ಞೇಯ ನ ಸಂಭಾಷ್ಯ ಕದಾಚನ. ಬಹಳ ಸ್ಪಷ್ಟವಾಗಿ ನಾರದರು ಹೇಳುವ ಮಾತು ಇದು, ಎಲ್ಲ ಶಾಸ್ತ್ರಗಳಲ್ಲಿರುವ ಮಾತು. ಯಾರು ಕೃಷ್ಣನನ್ನು ಪೂಜೆ ಮಾಡುವುದಿಲ್ಲ, ಎಂಥ ಕೃಷ್ಣ ಅಂದರೆ ಕಮಲ ಪತ್ರಾಕ್ಷಂ, ಯಾರು ಅರಳಿಗಣ್ಣಿನಿಂದ ಕೂಡಿದವನು, ಭಕ್ತರನ್ನು ಅನುಗ್ರಹಿಸಲಿಕ್ಕೆ ಯಾರು ಸದಾ ಕಾತರನಾಗಿದ್ದಾನೋ ಅದೇ ಅರಳಗಣ್ಣಿನ ಸಂಕೇತ ಅದು. ಅಂದರೆ ಮನಸ್ಸು ಭಕ್ತರನ್ನು ಉದ್ಧರಿಸಲಿಕ್ಕೆ ಕಾಯ್ತಾ ಇದೆಯಂತೆ. ಅಂತಹ ಕೃಷ್ಣನನ್ನು ಯಾರು ಆರಾಧನೆ ಮಾಡುವುದಿಲ್ಲ, ಪೂಜೆ ಮಾಡುವುದಿಲ್ಲ, ಅವರು ಇದ್ದು ಸತ್ತಾಗೆ ಅಂತ ಹೇಳ್ತಾರೆ ನಾರದರು. ಇದ್ದು ಸತ್ತಾಗೆ ಎಲ್ಲಿವರೆಗೆ ಅಂತ ಹೇಳಿದರೆ ಅವರನ್ನು ನೋಡಲೂಬಾರದು, ಅವರೊಟ್ಟಿಗೆ ಮಾತಾಡಲೂಬಾರದು ಅಂತ ಹೇಳ್ತಾರೆ ನಾರದರು. ಯಾಕಂತ ಹೇಳಿದರೆ ಅವರನ್ನು ನೋಡಿದರೂ ಕೂಡ ಪಾಪ ಬರ್ತದೆ, ಅವರ ಹತ್ರ ಮಾತಾಡಿದ್ರಂತೂ ಕೂಡ ಇನ್ನೂ ಪಾಪ ಬರ್ತದೆ. ಯಾರು ಕೃಷ್ಣನನ್ನು ಆರಾಧನೆ ಮಾಡಿಲ್ಲ, ಯಾರು ಕೃಷ್ಣನನ್ನು ದ್ವೇಷ ಮಾಡ್ತಾರೆ ಅಂಥವ್ರ ಬಗ್ಗೆ ಅಂತ ನಾರದರು ಸ್ಪಷ್ಟವಾಗಿ ಹೇಳಿದರು. ಆನಂತರ ಧರ್ಮರಾಜ ಆ ಕೃಷ್ಣನಿಗೆ ಅಗ್ರ ಪೂಜೆಯನ್ನು ಮಾಡಿದ, ಏನು ಗೌರವವನ್ನು ಕೊಡಬೇಕಿತ್ತು, ಅವನ ಕಾಲನ್ನು ತೊಳೆದು ಅವನಿಗೇನು ಉಡುಗೊರೆ ಕೊಡಬೇಕಿತ್ತು ಎಲ್ಲವನ್ನು ಕೊಟ್ಟು ಆರಾಧನೆ ಮಾಡಿದಂತೆ. ಆ ಸಂದರ್ಭದಲ್ಲಿ ಅನೇಕ ರಾಜರು ಖುಷಿ ಪಟ್ರಂತೆ, ದೇವತೆಗಳು ಕುಟ್ರಿ ಖುಷಿ ಪಟ್ರಂತೆ. ಆದರೆ ಶಿಶುಪಾಲ ದುರ್ಯೋಧನಾದಿಗಳೆಲ್ಲ ಇದ್ದಾರಲ್ವ, ಕೃಷ್ಣನನ್ನು ಕಂಡ್ರೆ ಆಗದವರು, ಅವರೆಲ್ಲ ಹಲ್ಲು ಕಡಿಲಿಕ್ಕೆ ಶುರು ಮಾಡಿದ್ರಂತೆ, ಕಟ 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 ಹಲ್ಲು ಕಡಿಸ್ಲಿಕ್ಕೆ ಶುರು ಮಾಡಿದ್ರಂತೆ. ಕೆಲವರು ಹೇಳ್ತಾರಂತೆ, ಕೆಲವರು ಬಿ ಕುಸು ಕುಸು ಗುಡ್ತಾರಂತೆ, ಮಾತಾಡ್ತಾರಂತೆ, ಏನೇನೇನು ಈ ರೀತಿ ಆಗ್ತಾ ಇದೆ. ಕೃಷ್ಣ ಇಡೀ ಸಭೆಯನ್ನು ಗಮನಿಸ್ತಾ ಇದ್ದಾನೆ. ಕೃಷ್ಣ ಸುಮ್ಮನೆ ಕೂತಿಲ್ಲ. ಕೃಷ್ಣ ಈ ರೀತಿ ಇಡೀ ಸಭೆಯನ್ನು ಗಮನಿಸ್ತಾ ಏನೋ ಸದ್ಯದಲ್ಲೇ ಯುದ್ಧ ಆಗುತ್ತದೆ ಅಂತ ಲೆಕ್ಕಾಚಾರ ಮಾಡಿದ ಕೃಷ್ಣ. ಕೃಷ್ಣನಿಗೆ ಯಾಕೆ ಧರ್ಮರಾಜನಿಗೆ ಇದನ್ನು ನೋಡಿ ಏನೋ ಒಂಥರ ಒಳಗಿನಿಂದ ಭಯ ಶುರುವಾಯಿತು. ಆ ಕಡೆಯಿಂದ ಶಿಶುಪಾಲ ಹಾರಾಡ್ತಾ ಇದ್ದಾನೆ, ಈ ಕಡೆಯಿಂದ ದುರ್ಯೋಧನಾದಿಗಳು ತಾವು ಕಂಗಣ್ಣು ಮಾಡ್ಕೊಂಡು ನೋಡ್ತಾ ಇದ್ದಾರೆ. ಯಾಕಂದರೆ ಕೃಷ್ಣನನ್ನು ಕಂಡ್ರಾಗೋಲ್ಲ, ಇದೇನೋ ಆಗತ್ತೆ. ಅವನಿಗೇನು ಭಯ ಅಂತ ಹೇಳಿದ್ರೆ ರಾಜಸೂಯ ಯಾಗ ಅರ್ಧದಲ್ಲಿ ನಿಂತು ಬಿಡ್ತದ ಅಂತ, ಇವ್ರು ಗಲಾಟೆ ಶುರು ಮಾಡಿಕೊಂಡ್ರೆ ರಾಜಸೂಯ ಯಾಗ ನಿಂತು ಬಿಡ್ತದ ಅಂತ. ಅದಕ್ಕೆ ಕೂಡಲೇ ಭೀಷ್ಮಾಚಾರ್ಯರ ಹತ್ರ ಬಂದು ಹೇಳ್ತಾನೆ ಧರ್ಮರಾಜ, ಅಜ್ಜ ಇದೇನಿದು ಈ ರೀತಿ ಆಗ್ತಾ ಇದೆಯಲ್ವ, ಏನೋ ಇಲ್ಲಿ ದೊಡ್ಡದು ಗಲಾಟೆ ಆಗುವ ಕಾಣಿಸ್ತಾ ಇದೆ, ಯುದ್ಧ ಆಗುವ ಕಾಣಿಸ್ತಾ ಇದೆ, ಅದಕ್ಕೆ ಏನು ಮಾಡೋದು, ನೀವೇ ಏನಾದರೂ ಮಾಡಬೇಕು ಇವಾಗ ಅಂತ ಹೇಳಿದಾಗ ಭೀಷ್ಮಾಚಾರ್ಯರಂತೂ ಏನು ತಲೆಬಿಸಿಯೇ ಮಾಡಿಕೊಳ್ಳಿಲ್ಲ ಅಂತ ಆರಾಮಾಗಿದ್ದಾರಂತೆ. ಅವರು ಹೇಳ್ತಾರೆ, ಯಾಕೆ ನೀನು ಗಲಾಟೆ ಮಾಡ್ಕೊಳ್ತಾ ಇದ್ದೀಯಾ, ಯಾಕೆ ಇಷ್ಟೆಲ್ಲ ತಲೆಬಿಸಿ ಮಾಡ್ಕೊಳ್ತಾ ಇದ್ದೀಯ ಧರ್ಮರಾಜ, ಸುಮ್ಮನಿರು ನೀನು, ಏನು ಯೋಚನೆ ಮಾಡಬೇಡ. ಸಿಂಹ ತನ್ನ ಬಾಡಿಗೆ ತಾನು ಮಲಗಿದೆ, ಆ ಸಿಂಹವನ್ನು ಎಬ್ಬಿಸಬೇಕು ಅಂತ ಕೆಲವು ನಾಯಿಗಳು ಹೊರಗಿಂದ ಕೂ ಅಂತ ಕೂಗ್ತಾ ಇದ್ದಾವೆ. ಭೀಷ್ಮಾಚಾರ್ಯ ಗಟ್ಟಿ ಹೇಳಿದ್ದು ಶಿಶುಪಾಲಾದಿಗಳಿಗೆ ಕೇಳುವಾಗೆ, ಕೆಲವು ನಾಯಿಗಳು ಒಳಗೆ ತನ್ನ ಪಾಡಿಗೆ ತಾನು ಕೂತಿರುವಂತಹ ಸಿಂಹವನ್ನು ಎಬ್ಬಿಸ್ತಾ ಇದ್ದಾವೆ. ಎಬ್ಬಿಸ್ಲಿ ಎಬ್ಬಿಸ್ಲಿ, ಸಿಂಹ ಎದ್ದಿತು ಅಂತ ಹೇಳಿದರೆ ಮತ್ತೆ ಈ ನಾಯಿಗಳಿಗೆ ಅವಕಾಶ ಇಲ್ಲ, ಯಾವ ನಾಯಿಗಳಿಗೂ ಅವಕಾಶ ಇಲ್ಲ. ಅದಕ್ಕೋಸ್ಕರ ಈ ರೀತಿ ಅಸಂಬದ್ಧವಾಗಿ ಮಾತಾಡ್ತಾ ಇದ್ದಾವೆ, ಅಸಂಬದ್ಧವಾಗಿ ಹೇಳ್ತಾ ಇದ್ದೇವೆ. ಅವುಗಳಲ್ಲಿ ಏನು ತಿಳ್ಕೊಂಡಿದ್ದಾವೆ ಅಂದರೆ, ಈ ನಾಯಿಗಳಿಗೆ ಗೊತ್ತಿಲ್ಲ ನಾವು ನಾಯಿಗಳು ಸಿಂಹ ಅಲ್ಲ ಅಂತ. ಅವು ಮನಸ್ಸಲ್ಲಿರೋದೇನು ಅಂದರೆ ನಾವೇ ಸಿಂಹಗಳು ಅಂತ. ಈ ರೀತಿ ನಾವೇ ಸಿಂಹಗಳು ಅಂತ ತಿಳ್ಕೊಂಡು ನಿಜವಾದ ಸಿಂಹವನ್ನು ಇವುಗಳು ಎದುರಿಸ್ಲಿಕ್ಕೆ ಬರ್ತಾ ಇದ್ದಾವೆ. ಹೇಳಿ, ಸಿಂಹ ಎದ್ದಿತು ಅಂತ ಹೇಳಿದ್ರೆ ಮತ್ತೆ ಈ ನಾಯಿಗಳಿಗೆ ಅವಕಾಶ ಇಲ್ಲ. ಇನ್ನೊಂದು ಒಳ್ಳೆ ಮಾತು ಹೇಳ್ತಾರೆ ಭೀಷ್ಮಾಚಾರ್ಯರು. ನೋಡು ಧರ್ಮರಾಜ, ಎಲ್ಲ ರಾಜರುಗಳ ಏನೇ ರೀತಿ ವರ್ತಿಸ್ತಾ ಇದ್ದಾರೆ ಶಿಶುಪಾಲನಿಂದ ಹಿಡಿದು, ಇದ್ಯಾವುದು ಕೂಡ ತನ್ನಷ್ಟಕ್ಕಾಗ್ತಾ ಇಲ್ಲ. ಮತ್ತು ಇದಕ್ಕೆಲ್ಲ ಕಾರಣ ಕೃಷ್ಣನೇ ಅಂತ ಹೇಳ್ತಾ ಇದ್ದು. ಕೃಷ್ಣನೇ ಕಾರಣ. ಯಾಕಂದರೆ ಅವರಿಗೆ ಇಂಥ ಬುದ್ಧಿ ಕೊಡ್ತಾ ಇರುವವನವನೇ ಕೃಷ್ಣನೇ. ಯಾಕೆಂದರೆ ಒಳ್ಳೆ ಮಾತು ಹೇಳ್ತಾರೆ, ವಿಪ್ಲುತಾ ಚಾಸ್ಯ ಭದ್ರಂತೆ ಬುದ್ಧಿರ್ಬುದ್ಧಿಮತಾಂಬರ ಚೇದಿರಾಜಸ್ಯ ಕೌಂತೇಯ ಸರ್ವೇಷಾಂಚ ಮಹೀಕ್ಷಿತಾಂ. ಯಾರಿವಾಗ ಕೃಷ್ಣನ ವಿರುದ್ಧವಾಗಿ ಈ ರೀತಿ ನಿಂತಿದ್ದಾರೆ, ಈ ರೀತಿ ಹಾರಾಡ್ತಾ ಇದ್ದಾರೆ ಶಿಶುಪಾಲನೆಂದು ಹಿಡಿದು, ಇವರದ್ದೆಲ್ಲ ಇವತ್ತು ತಲೆ ಕೆಟ್ಟು ಹೋಗಿದೆ ಅಂತ ಹೇಳ್ತಾರೆ. ತಲೆ ಕೆಟ್ಟಿರುವುದರಿಂದಲೇ, ಬುದ್ಧಿ ಕೆಟ್ಟಿರುವುದರಿಂದಲೇ ಈ ರೀತಿ ನಿಂತಿರೋದು.
ಯಾಕೆ ಇವರಿಗೆ ತಲೆ ಕೆಟ್ಟೋಯ್ತು? ಸುಮ್ ಸುಮ್ಮನೆ ಕೆಟ್ಟಿದ್ದಲ್ಲ, ಇದು ಕೃಷ್ಣನ ಶಾಪ ಅಂತ ಹೇಳ್ತಾರೆ. ಕೃಷ್ಣ ಶಾಪ ಕೊಡಬೇಕು ಅಂದರೆ ನೀರು ಹಿಡ್ಕೊಂಡು ಕೊಡಬೇಕಾಗಿಲ್ಲ, ಮನಸ್ಸಿನಲ್ಲಿ ಎಣಿಸಿದರೆ ಸಾಕು ಇವನ ಹಾಳಾಗೋಗ್ಲಿ ಅಂತ, ಇಷ್ಟೇ ಅವನ ಬುದ್ಧಿ ಕೆಟ್ಟು ಹೋಗ್ತದಂತೆ. ಅದಕ್ಕೆ ಎಷ್ಟರ ಮಟ್ಟಿಗೆ ಹೇಳ್ತಾರೆ ಅಂದರೆ, ಆದಾತುಂ ಪುಂಡರೀಕಾಕ್ಷ ಇಹ ಏಷ ಇಚ್ಛತಿ ಯಂ ತ ಯದಾ ತಸ್ಯ ವಿಪ್ಲವತೆ ಬುದ್ಧಿ ಏವಂ ಚೇದಪತಿರ್ಯಥ ಚೇ ಚೇದಿಪತಿರ್ಯಥ. ದೇವರಿಗೆ ಇಷ್ಟೇ ಅಂತ ಸಾಕಿ ಇವನನ್ನು ಕರ್ಕೊಳ್ಳೋಣ, ಇವನನ್ನು, ಇವನು ಮೇಲಕ್ಕೆ ಹೋಗಲಿ ಅಂತ ಇಚ್ಛೆ ಮಾಡಿದ ಅಂದರೆ ಮೊದಲು ಏನು ಮಾಡ್ತಾನೆ ಅಂದರೆ ಅವನು ಬುದ್ಧಿ ಆಫ್ ಮಾಡಿಬಿಡ್ತಾನಂತೆ. ಬುದ್ಧಿ ಕೆಟ್ಟೋಯ್ತು ಅಂದರೆ ಮನುಷ್ಯನ ಕತೆ ಮುಗೀತು. ಆಮೇಲೆ ಅವನು ಹಿಡಿಯೋದೆಲ್ಲ ಅಡ್ಡದಾರಿಯೇ, ಆಮೇಲೆ ನಾಶ, ತನ್ನ ನಾಶಕ್ಕೆ ತಾನೇ ನಾಂದಿಯನ್ನು ಮಾಡ್ಕೊಳ್ತಾನೆ. ಹಾಗೆ ನೋಡಿ ಶಿಶುಪಾಲನೆಗಾಗ್ತಾ ಇದೆ, ಉಳಿದ ಎಲ್ಲ ರಾಜರುಗಳಿಗಾಗ್ತಾ ಇದೆ. ಅದರಿಂದ ನೀನೇನು ಯೋಚನೆಯನ್ನು ಮಾಡಲಿಕ್ಕೆ ಹೋಗಬೇಡ, ಎಲ್ಲ ಚೆನ್ನಾಗೇ ಆಗ್ತಾ ಇದೆ, ಎಲ್ಲ ಕೃಷ್ಣನ ಇಚ್ಛೆಯಂತೆಯೇ ನಡೀತಾ ಇದೆ, ನೀನೇನು ಯೋಚನೆ ಮಾಡಬೇಡ ಅಂತ ಗಟ್ಟಿಯಾಗಿ ಹೇಳಿದ್ರು. ಭೀಷ್ಮಾಚಾರ್ಯರಿಗೆ ಭಯವೇ ಇಲ್ಲ. ಶಿಶುಪಾಲ ಮುಂತಾದವುಗಳನ್ನು ನಾಯಿಗಳು ಅಂತ ಹೇಳಿದ ಈ ರೀತಿ ಅದನ್ನು ಕೇಳಿ ಶಿಶುಪಾಲನಿಗೆ ತಡಿಲಿಕ್ಕಾಗಲಿಲ್ಲ. ಕೃಷ್ಣನನ್ನು ಸಿಂಹ, ನಮ್ಮನ್ನು ನಾಯಿಗಳು. ಕೂಡಲೇ ಎದ್ದು ನಿಂತ, ಎದ್ದು ನಿಂತು ಹೇಳ್ತಾನೆ ಭೀಷ್ಮಾಚಾರ್ಯರಿಗೆ, ಏನು ನಮಗೆ ಎದುರಿಸ್ತೀರಾ, ನಮಗೆ ಎದುರಿಸ್ತೀರಾ? ವಿಭೀಷಿಕಾರ್ ಬಹ್ವೀಭಿ ಭೀಷಯನ್ ಭೀಷ್ಮ ಪಾರ್ಥಿವಾನ್. ನಮ್ಮಂಥ ರಾಜರುಗಳಿಗೆ ಬೆದರು ಬೊಂಬೆ ಇಟ್ಟುಕೊಂಡು ಬೆದರಿಸ್ತೀರಾ? ಈ ಕೃಷ್ಣ ಒಂದು ಬೆದರು ಬೊಂಬೆ ಅಷ್ಟೇ, ಇನ್ನೇನಿದೆ ಇವನ ಹತ್ರ, ಏನು ತಾಕತ್ತಿದೆ ಇವನ ಹತ್ರ ಅಂತ ಕೇಳ್ತಾ ಇದ್ದಾನೆ ಶಿಶುಪಾಲ. ಬರೀ ಬೆದರು ಬೊಂಬೆ ಅಷ್ಟೇ. ನಹೆಪ ನಹೆಪತ್ರಪಸೇ ಕಸ್ಮಾತ್ ವೃದ್ಧ ಸನ್ ಕುಲಪಾಂಸನಃ. ಅಲ್ಲ, ಭೀಷ್ಮ ಮುದುಕ ಆಗಿ ಇಂಥ ಒಂದು ವಂಶದಲ್ಲಿ ಬಂದು ಈ ರೀತಿ ಹೇಸಿಗೆ ಮಾತಾಡ್ಲಿಕ್ಕೆ ನಿನಗೆ ನಾಚಿಕೆ ಆಗೋಲ್ವಾ ಅಂತ ಹೇಳ್ತಾರೆ. ಇಂಥ ಮಾತಾಡ್ತಾ ಇದೆಯಲ್ವ, ನಿನಗೆ ನಾಚಿಕೆ ಆಗೋದಿಲ್ವ ನಿನಗೆ? ಯುಕ್ತಮೇತತ್ ತೃತೀಯಾಯಾಂ ಪ್ರಕೃತೋ ತಿಷ್ಠತಾ ತ್ವಯ ವಕ್ತುಂ ವಚನ ಸಂಪನ್ನಃ ತ್ವಂ ಹಿ ಸರ್ವ ಕುಲೋ ಕುರೋತ್ತಮಃ. ಹಾಂ ಹೌದು, ನಿನಗೆ ಸರಿಯಾದದ್ದೇ. ಯಾಕೆ ಅಂತ ಕೇಳ್ತೀರಾ? ಅವನು ಹೇಳುದು, ಯುಕ್ತಮೇತತ್ ತೃತೀಯಾಯಾಮ್ ತಿಷ್ಠತೆ ಪ್ರಕೃತವು ತಿಷ್ಠತೆ. ನೀನು ಮೂರನೆಯ ಜಾತಿಯಲ್ಲಿರುವನು, ಎರಡು ಅಲ್ಲ, ಮೂರನೇ ಜಾತಿ. ಇದಕ್ಕೆ ಅನೇಕ ಅರ್ಥ ಮಾಡ್ತಾರೆ. ಒಂದೇನೆಂದರೆ ತೃತೀಯ ಅಂತ ಹೇಳಿದ್ರೆ ನೀನು ತಾಮಸ ಬುದ್ಧಿಯವ ಅಂತ ಒಂದನೇದಾಗಿ. ಇದಕ್ಕಿಂತಲೂ ಇನ್ನೊಂದು ಅರ್ಥ ಮಾಡ್ತಾರೆ, ಏನಂತ ಹೇಳಿದ್ರೆ ನೀನು ಒಂದೊಮ್ಮೆ ಪುರುಷನಾಗಿದ್ರಾದರೂ ಒಂದು ರೀತಿ, ಆ ಕಡೆ ಪುರುಷನೂ ಅಲ್ಲ, ಸ್ತ್ರೀ ಆಗಿದ್ರಾದರೂ ಒಂದು ರೀತಿ, ಅದು ಅಲ್ಲ, ಮತ್ತು ನೀನು ಷಂಡ ನೀನು. ಅದಕ್ಕೆ ಈ ರೀತಿ ಮಾತಾಡಿದೆ ಅಂದರೆ ತೃತೀಯಾಯಾಮ ಅಂದರೆ ತೃತೀಯ ಲಿಂಗಿಗಳು ಅಂತ ಹೇಳ್ತೇವಲ್ಲ, ಆ ರೀತಿ ಅವನು ನೀನು, ಅದಕ್ಕೆ ಈ ರೀತಿ ಮಾತಾಡ್ತಾ ಇದ್ಯಾ. ನಿಜವಾಗ್ಲೂ ವೀರಶೂರನಾಗಿದ್ದರೆ ಈ ರೀತಿ ಯಾವನಾದರೂ ಮಾತಾಡ್ತಾರ ಅಂತ ಹೇಳ್ತಿ. ನಾವಿನೌರಿವ ಸಂಬದ್ಧ ಯಥಾಂಧೋ ವಾಂಧತಾ ಮನ್ವಿಯಾತ್ ತಥಾ ಭೂತ ಹಿ ಕೌರವ್ಯ ಭೀಷ್ಮ ಏಷಾಂ ತ್ವಮಗ್ರಣೀಹಿ. ಇದು ಹೇಗಾಗಿದೆ ಅಂತ ಹೇಳಿದರೆ, ಹಡಗು ಎರಡು ಹಡಗು ಹೊರಟಿವೆ.
ಒಂದು ಹಡಗಿಗೆ ಗಂಟು ಹಾಕಿಕೊಂಡು ಇನ್ನೊಂದು ಹಡಗು ಹೊರಟಿದೆ. ಯಾವಾಗ ಬಿರುಗಾಳಿ ಬೀಸ್ತದ ಗೊತ್ತಿಲ್ಲ, ಒಂದು ಹಡಗು ಮುಳುಗಲಿಕ್ಕಾಯ್ತು ಅಂದರೆ ಇನ್ನೊಂದು ಹಡಗು ಮುಳುಗುತ್ತಂದನೇ ಅರ್ಥ. ಹಾಗೇನೆ ನೀನೇ ಮೊದಲೇ ಸರಿ ಇಲ್ದಿದ್ದವನು, ನಿನ್ನಂಥವನನ್ನು ಹಿಡ್ಕೊಂಡು ಈ ಪಾಂಡವರು ಹೊರಟಿದ್ದಾರಲ್ವ, ಅವರು ಇನ್ನೊಂದು ಹಡಗಿದ್ದಾಗೆ. ಅಥವಾ ಒಬ್ಬ ಕುರುಡನನ್ನು ಹಿಡ್ಕೊಂಡು ಉಳಿದ ಕುರುಡರು ಹೊರಟಾಗೆ ನಿನ್ನನ್ನು ಹಿಡ್ಕೊಂಡು ಹೊರಟಿದ್ದಾರಲ್ವ ಅಂತ ಹೇಳ್ತಾ ಇದ್ದಾರೆ. ಅಪಿವೃದ್ಧಸ್ಯ ಮೂರ್ಖಸ್ಯ ಕೇಶವಂ ಸ್ತೋತುಮಿಚ್ಛತಃ ಕಥಂ ಭೀಷ್ಮನ ತೇ ಜಿಹ್ವಾ ಶತಧಾ ವಿಪ್ರಶೀರ್ಯತೆ. ಅಲ್ಲ ಭೀಷ್ಮ, ನೀನು ಒಂದು ಮುದುಕನ, ನಿಜವಾಗಲೂ ಕೃಷ್ಣನನ್ನು ಹೊರ ಹೊರಳಿದು ಹೊಳಗಲಿಕ್ಕೆ ಹೊರ ಹೊಗಳಲಿಕ್ಕೋಸ್ಕರ ಹೊರಟಿದೆಯಲ್ವ ಕೃಷ್ಣನನ್ನು. ನೀನು ಮೂರ್ಖ, ನೀನು ಭೀಷ್ಮಾಚಾರ್ಯರಿಗೆ ಬೈತಾ ಇರೋದು, ನೀನು ಮೂರ್ಖ. ಈ ರೀತಿ ಕೃಷ್ಣನನ್ನು ಕುರಿತು ಮಾತಾಡ್ತಾ ಇದೆಯಲ್ವ, ನಿನ್ನ ನಾಲಿಗೆ ನೂರು ಹೋಳಾಗದೆ ಕೂತಿದೆಯಲ್ವ, ಯಾಕೆ ನಿನ್ನ ನಾಲಿಗೆ ನೋಡು ನೂರು ಹೋಳಾಗ್ತಾ ಇಲ್ಲ ಅಂತ ಕೇಳ್ತಾನೆ ಶಿಶುಪಾಲ. ಅಷ್ಟು ಮಾತ್ರ ಅಲ್ಲ, ಎತ್ರ ಕುತ್ಸಾ ಪ್ರಯೋಕ್ತವೇ ಅಲ್ಲಯ್ಯ, ಎಲ್ಲಿ ತೆಗಳಬೇಕೋ ಅಲ್ಲಿ ಹೊಗಳುತ್ತಾ ಇದೆಯಲ್ವ ನೀನು. ಏನು ಕೃಷ್ಣನದ್ದು ಭಾರು, ಇವು ಕೃಷ್ಣ ಪೂತನಿಯನ್ನು ಕೊಂದುಬಿಟ್ಟ, ಶಕಟಾಸುರನನ್ನು ಕೊಂದ, ಯಮಳಾರ್ಜಿ ಏನು ಮಾಡಿದ, ಏನು ಕೆಲಸ, ಅದೆಲ್ಲ ಹೊಗಳಲಿಕ್ಕಿರೋದ? ಕೃಷ್ಣನ ಈ ಕಥೆಗಳೆಲ್ಲ ಹೊಗಳಲಿಕ್ಕಿರೋದ? ಅಲ್ಲ, ಯಾವನೋ ಒಬ್ಬ ಒಂದು ಪಕ್ಷಿ ಕೊಂದ, ಪಕ್ಷಿ ಕೊಂದರೆ ಭಾರಿ ದೊಡ್ಡ ವಿಷಯವ. ಪೂತನಿ ಪೂತನಿ ನೇಣು ಹೇಳಿದ್ವಲ್ಲ, ಪಕ್ಷಿ ರೂಪದಲ್ಲಿ ಒಂದು ಪಕ್ಷಿ ಕೊಂದ, ಏನಾಯಿತು? ಪಕ್ಷಿ ಕೊಂದದ್ದು ಒಂದು ದೊಡ್ಡ ವಿಷಯವ? ಅದೇನು ದೊಡ್ಡ ವಿಷಯ? <laughs> ಇನ್ನು ಶಕಟಾಸುರ ಭಂಜನ, ಏನು ಶಕಟಾಸುರ ಏನು ಗಾಡಿ ತಾನೆ, ಗಾಡಿಗೆ ಜೀವ ಇದೆಯಾ? ಅದಕ್ಕೆ ನಾನು ಯುದ್ಧ ಮಾಡಬೇಕು ಅಂತ ಗೊತ್ತಾ? ಗಾಡಿ ಚಕ್ರ ಯಾರೂ ಬೀಳಿಸ್ಬೋದಪ್ಪ, ಅದೇ ದೊಡ್ಡದು. <laughs> ಶಿಶುಪಾಲ ಹೇಳಿದ ಇದರಲ್ಲಿ ಏನು ದೊಡ್ಡದಿದೆ? ಹಾಂ, ಇನ್ನು ಅಲ್ಲ, ವೃಷಭಾಸುರನನ್ನು ಕೊಂದ, ಕೇಶಿಯನ್ನು ಕೊಂದ. ಹೌದು, ಒಂದು ಗೂಳಿಯನ್ನು ಒಂದು ಕುದುರೆಯನ್ನು, ಅವುಗಳಿಗೆ ಯುದ್ಧ ಮಾಡ್ಲಿಕ್ಕೆ ಬರುತ್ತಾ? ಯುದ್ಧ ಮಾಡ್ಲಿಕ್ಕೆ ಬರದೇ ಇರುವಂಥ ಮೂಕ ಪ್ರಾಣಿಗಳನ್ನು ಕೊಂಡು ದೊಡ್ಡ ಜನ ಆಗೋದು ಏನು ಅಂತ ಕೇಳ್ತಾ ಇದ್ದಾರೆ <laughs> ಶಿಶುಪಾಲ. ಏನದು ದೊಡ್ಡ ಜನ? ಆ ಮೂಕ ಪ್ರಾಣಿಗಳನ್ನು ಕೊಲ್ಲುವುದು ದೊಡ್ಡತನವ ಇವನದ್ದು. ಇನ್ನು ಯಮಳಾರ್ಜುನ ಭಂಜನ, ಎರಡು ಮತ್ತಿ ಮರಗಳು, ಮತ್ತಿ ಮರಗಳನ್ನು ಕೊಂದ. ಏನು ಮತ್ತಿ ಮರ ಒಂದು ಎಕ್ಕೆ ಗಿಡ ಇದ್ದಾಗಿತ್ತಷ್ಟೇ. ಎರಡು ಎಕ್ಕೆ ಗಿಡಗಳನ್ನು ಯಾರಾದರೂ ಬೀಳಿಸಿದರೆ ಅದೊಂದು ದೊಡ್ಡ ವಿಷಯ ಅಂತ ಹೇಳ್ತಾರೆ ಶಿಶುಪಾಲ ಹೇಳುವಂಥದ್ದು. ಅರ್ಕ ಪ್ರಮಾಣೋ ತೋ ವೃಕ್ಷೋ ಯದ್ಯನೇನ ನಿಪಾತಿತೋ, ಆ ಎರಡು ಮರಗಳು ಎಕ್ಕೆ ಮರದಾಗಿದ್ದು ಅಷ್ಟೇ, ಎಕ್ಕೆ ಗಿಡದಾಗೆ, ಅದನ್ನು ಬೀಳಿಸಿದ ಕೂಡಲೇ ಏನು ದೊಡ್ಡದು ಕೃಷ್ಣನದ್ದು ಅಂತ ಹೇಳ್ತಾರೆ. ನಾಗಶ್ಚ ಪಾತಿತೋನೇನ ತತ್ರ ಕಿಂ ವಿಸ್ಮಿತಂ ಜಗತ್. ಓ, ಕಾಲಿಯೋನ ಮೇಲೆ ನರ್ತನ ಮಾಡಿದ. ಅಲ್ಲಯ್ಯ, ಒಂದು ಹಾವನ್ನು ತುಳಿದ ಅಷ್ಟೇ, ಏನಾಯ್ತು ಅದರಲ್ಲಿ? ಹಾವು ತುಳಿದು ಕೂಡಲೇ ದೊಡ್ಡ ವಿಷಯವ?
ಏನು ಅದೇ ಎಲ್ಲಿ ತೆಗಳಬೇಕು ಅಲ್ಲಿ ಹೊಗಳ್ತಾ ಇದೆಯಲ್ವ. ಎಲ್ಲದಕ್ಕಿಂತ ನಾಚಿಕೆಗೇಡೇನು ಅಂತ ಹೇಳಿದರೆ ಇನ್ನು ಹೇಳ್ತಾನೆ, ಗೋವರ್ಧನ ಪರ್ವತ ಎತ್ತಿಬಿಟ್ಟ, ಏಳು ದಿನಗಳ ಕಾಲ ನಿರಂತರವಾಗಿ ಗೋವರ್ಧನ ಪರ್ವತವನ್ನು ಎತ್ತಿ ಹಿಡಿದ. ಏನು ಗೋವರ್ಧನ ಪರ್ವತ ಯಾವ ರೀತಿ ಇತ್ತು? ಒಂದು ಹುತ್ತದಾಗಿತ್ತಷ್ಟೆ. ಹುತ್ತದಾಗಿದ್ದ ಗೋವರ್ಧನ ಪರ್ವತವನ್ನು ಎತ್ತಿ ಹಿಡಿದ ಅಂದರೆ ಏನು ದೊಡ್ಡದದು ಅಂತ ಕೃಷ್ಣನನ್ನು ಹೊಗಳ್ತಾ ಇದೆಯಾ ನೀನು ಅಂದರೆ ನೋಡಿ, ನನಗಾಗೋಲ್ಲ ಅಂತ ಹೇಳಿದರೆ ಎಂಥ ದೊಡ್ಡತನವು ಹೇಗೆ ಸಣ್ಣದಾಗಿಬಿಡ್ತದೆ ಅಂತ ಅದಕ್ಕೆ ಶಿಶುಪಾಲ ಹೇಳ್ತಾ ಇರೋದು. ಇನ್ನು ಹೇಳ್ತಾರೆ, ಭುಕ್ತಮೇತೇನ ಬಹ್ವನ್ನಂ ಕ್ರೀಡಿತಂ ನಾಗಮೂರ್ಧನಿ. ಮತ್ತೆ ಹೇಳಿದೆಯಲ್ವ, ಕೃಷ್ಣ ಬಹಳ ಆ ಗೋವರ್ಧನ ಪರ್ವತದ ಪೂಜೆ ಮಾಡಿದರು. ಪೂಜೆ ಮಾಡಿದಾಗ ಕೃಷ್ಣ ತಾನು ರೂಪ ಧರಿಸಿ ಬಂದ. ಆ ಎಲ್ಲ ಗೋಪಾಲಕರು ಏನು ಊಟ ಕೊಟ್ಟರು, ಆ ಊಟವನ್ನೆಲ್ಲ ತಾನು ಆಹಾರವನ್ನೆಲ್ಲ ನೈವೇದ್ಯವನ್ನೆಲ್ಲ ಸ್ವೀಕಾರ ಮಾಡಿ ಅವರಿಗೆ ಅನುಗ್ರಹ ಮಾಡಿದ ಅಂತ. ಛೀ, ನಾಚಿಕೆಗೇಡು. ಇದನ್ನು ಯಾರಾದರೂ ಹೊಗಳಿಕೆ ಅಂತ ಹೇಳ್ತಾರೆ? ಅಲ್ಲ, ಯಾವನೊಬ್ಬ ಕೂತು ಇಷ್ಟು ಗಾಡಿ ತುಂಬ ಅನ್ನ ತಿಂದ ಅಂತ ಹೇಳಿದರೆ ಅದು ಹೊಗಳಿಕೆ, ಅದು ಹೊಟ್ಟೆ ಬಾಕ ಅಂತ ಅರ್ಥ ಅಷ್ಟೇ. ಅವನು ಅವನು ಹೊಟ್ಟೆ ಬಾಕ ಅಂತ ಹೊರತು ಅದನ್ನು ಯಾರೂ ಸರಿ ಅಂತ ಹೇಳಲ್ಲ, ಅದನ್ನು ಒಳ್ಳೇದು ಅಂತ ಹೇಳಲ್ಲ. ಅಂದರೆ ಯಾವುದು ಹೊಗಳಿಕೆ ಯಾವುದು ತೆಗಳಿಕೆ ಒಂದೂ ಗೊತ್ತಿಲ್ವಲ್ಲ. ನಿಜವಾಗಲೂ ನಾಗನನ್ನು ಪೂಜೆ ಮಾಡಬೇಕು, ನಾಗಾರಾಧನೆ ಮಾಡಬೇಕು. ಅದು ಬಿಟ್ಟು ಆ ನಾಗನ ಮೇಲೆ ಕುಣಿದ ಅಂತ ಹೇಳ್ತೀಯಲ್ವ, ನಾಚಿಕೆಗೇಡಲ್ವ ಅದು? ಪೂಜೆ ಮಾಡಬೇಕಾದ ನಾಗನನ್ನು ತಲೆ ಮೇಲೆ ಕುಳಿತ ಕುಣಿತಾನೆ ಅಂತ ಹೇಳಿದರೆ ಕೃಷ್ಣನಿಗೆ ಯಾವುದೇ ಸಂಸ್ಕಾರ ಇಲ್ಲ ಅಂತ ಗೊತ್ತಾಗುತ್ತೆ. ಕೃಷ್ಣ ಶಿಶುಪಾಲ.